ಓಂ ಶ್ರೀ ಶಂಭುಲಿಂಗೇಶ್ವರಾಯ ನಮಃ. ಈ ಸ್ವಾಮಿ ಸನ್ನಿಧಿ ಗ್ರಾಮದಲ್ಲಿರ್ತದೆ. ಗ್ರಾಮದಲ್ಲಿದ್ದಾಗ ಅಲ್ಲಿ ಪೂಜೆ ಮಾಡೋಕ್ಕೆ ಒಂದು ಸ್ವಲ್ಪ ಕಾಲಾವಕಾಶಗಳು ಸರಿಯಾಗಿ ಪೂಜೆ ಮಾಡೋಕ್ಕೆ ಬಿಡಿಕ್ಕಿಲ್ಲ. ಸ್ವಾಮಿ ನಮ್ಮ ಸ್ವಪ್ನ ರೂಪದಲ್ಲಿ ಬಂದು ಇಲ್ಲಿ ನೆಲ್ಗೊಂಡ್ತೀನಿ ಅಂತ ಆಜ್ಞೆ ಆದಮೇಲೆ ಒಂದು ಪುಟ್ಟ ಗುಡಿಸ್ಲಾಕಿ ಪೂಜೆ ಮಾಡ್ತಾ ಇರ್ತೀನಿ. ಪೂಜೆ ಮಾಡ್ದಂದ ಒಂದೂವರೆ ತಿಂಗಳಿಗೆ ನಂದೀಶ್ವರ ಭಕ್ತಿ ಒಲ್ದು ನಂದೀಶ್ವರ ಒಲ್ದು ಬರ್ತಾರೆ. ಆ ಸ್ವಾಮಿ ಒಲ್ದು ಬಂದಮೇಲೆ ಹಂತಂತವಾಗಿ ಭಕ್ತರ ಕಷ್ಟಗಳೆಲ್ಲ ಹೊಡೆದು ಆ ಗುಡಿಸಲು ಇದ್ದದನ್ನು ಇವತ್ತು ಸ್ವಾಮಿ ಭಕ್ತರ ಕಷ್ಟ ಹೊಡೆದು ಈ ಈ ಸ್ಥಾನ ಈ ರೀತಿ ನೆಲ್ಗೊಂಡೈತೆ. ಏನೇ ಒಂದು ಸಮಸ್ಯೆ ಅಂತ ಬಂದ್ರೂ ಸ್ವಾಮಿ ಸನ್ನಿಧಿ ಒಳಗಡೆ ಕಷ್ಟ ಅಂತ ಬಂದರೆ ಕಷ್ಟಗಳು ಹೊಡೆದು ಸ್ವಾಮಿ ಹಂತ ಹಂತವಾಗಿ ಅವ್ರ ಕೋರಿಕೆಗಳು ನೆರವೇರಿಸಿ ಈ ಸ್ಥಾನ ಈ ಮಟ್ಟಕ್ಕೆ ಬೆಳೆಸ್ಕೊಟ್ಟವ್ರೆ ಭಕ್ತರ ಕ ಭಕ್ತರಿಂದ.
ಇದ್ರ ವಿಶೇಷತೆ ಏನಿದೆ ಗುರುಜಿ?
ಇಲ್ಲಿ ವಿಶೇಷತೆ ಏನಪ್ಪ ಅಂತ ಅಂದರೆ ಆ ಬಸವಪ್ಪನ ಆಶೀರ್ವಾದ ಕೇಳ್ಕೋಬೋದು. ಏನೇ ಒಂದು ಉದ್ದ ತುಂಡಾದರೂ ತಡೆ ನಡೀತಾ ಇರ್ತದೆ, ತಡೆಯಿಂದ ಪರಿಹಾರ ಇರ್ತದೆ, ಸ್ವಾಮಿ ಆಶೀರ್ವಾದದಿಂದ ನಿವಾರಣೆ ಇರ್ತದೆ. ಏನೇ ಒಂದು ಸಮಸ್ಯೆ ಅಂತ ಬಂದರೂ ಆ ಕಷ್ಟ ಅಂತ ಬಂದಾಗ ಆ ಕಷ್ಟ ನಿವಾರಣೆ ನಿವಾರಣೆ ಮಾಡೋ ಶಕ್ತಿ ಈ ಕ್ಷೇತ್ರದಲ್ಲಿ ಐತೆ.
ಅದೇ ರೀತಿ ದೇವಸ್ಥಾನಕ್ಕೆ ಒಬ್ಬರು ರೋಡ್ ಮಾಡಿಸ್ಕೊಟ್ಟಿದ್ದಾರೆ ಅಂತಾರೆ, ಆದರೂ ಅವ್ರ ಬಗ್ಗೆ ಏನು?
ಭಕ್ತರು ಅವ್ರ ಇಷ್ಟಾರ್ಥಗಳ ಸ್ವಾಮಿ ನೆರವೇರಿಸ್ಕೊಟ್ಟು ಅವ್ರ ಮನಸ್ಸಿಗೆ ಸ್ವಾಮಿ ಏನು ಸಂಕಲ್ಪ ಮಾಡಿ ಅವ್ರ ಸ್ವಪ್ನಲ್ಲಿ ಹೋಗಿ ನೀ ಈ ತ ಈ ಥರ ನೀನು ಸೇವೆ ಮಾಡಪ್ಪ ಅಂತ ಭಗವಂತ ಅವ್ರ ಮನಸ್ಸಿಗೆ ಏನು ಕೋರಿಕೆ ಮಾಡೋರೋ ಆ ಥರ ನಡ್ಕೊಂಡವ್ರೆ. ಸಮಸ್ಯೆ ಏನೇ ಅವ್ರ ಮನಸ್ಸಲ್ಲಿ ಪ್ರೇಯರ್ ಮಾಡಿರ್ತಾರೋ ಆ ಸ್ವಾಮಿ ಅವ್ರ ಕಷ್ಟ ಹೊಡೆದಾಗ ಸ್ವಾಮಿ ಅಪ್ಪ ನಾನು ಕಷ್ಟ ಹೊಡೆಯಪ್ಪ ನಿನ್ನ ಸನ್ನಿಧಿ ಈ ಥರ ನಾವು ಮಾಡ್ತೀವಿ ಅಂತ ಅವ್ರ ಏನೇನು ಇಷ್ಟಾರ್ಥಗಳು ನೆನೆದಿರ್ತಾರೋ ಅದು ಅವ್ರಿಗೆ ಸೇರಿದ್ದು. ನೀವೇನು ಮಾಡ್ತೀರಪ್ಪ ಏನು ಬಿಡ್ತೀರ ಅಂತ ಇದುವರೆಗೂ ನಾವು ಯಾರನ್ನೂ ಕೇಳಿಲ್ಲ. ಆ ಸ್ವಾಮಿಯವರ ಆತ್ಮ ನೋಡಿದ್ರೆ ನಾನು ಇಂಥದ್ದು ಮಾಡ್ತೀನಿ, ನಾವು ಒಂದು ಸೇವೆ ಮಾಡಪ್ಪ ಅಂದಾಗ ಆಯ್ತು ಮಾಡಪ್ಪ ನಮ್ಗೆ ಸಂತೋಷ ಅಂತ ಅದೇ ರೀತಿ ಸ್ವಾಮಿ ಸನ್ನಿಧಿ ನಡ್ಕೊಂಡು ಬಂದೈತಿ ಇಲ್ಲಿ ಗಂಟೆನೇ.
ಈ ಭಕ್ತಾದಿಗಳ ಬರೋರ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಭಕ್ತರು ಬರೋದಕ್ಕೇನಪ್ಪ ಸಂತೋಷ ಆದರೆ ಬಂದು ಭಗವಂತ ಭಗವಂತನ ಕೈ ಮುಗಿರಿ, ನಿಮ್ಮ ಕೋರಿಕೆ ನೆರವೇರಿಸಿ, ಎಣ್ಣೆ ತಂದು ದೀಪ ಹಚ್ಚಿ ಒಂದು ಎಳೆ ಹೂವು ತಂದು ಪಾದಕ್ಕೆ ಹಾಕಿ ಇನ್ನೂ ಅಭಿವೃದ್ಧಿ ಕೊಟ್ಟರೆ ನಾಲ್ಕು ಮಕ್ಕಳು ಸಿಹಿ ಹಂಚಿ ಅಂತ ಹೇಳ್ತೀವಿ ಬರೋ ಭಕ್ತರಿಗೆ.
ಹೊರಗಡೆಯಿಂದ ಬರೋರಿಗೆ ಇದು ಇದು ಜಾಗದ ವಿಳಾಸ ಹೇಳಿ.
ಹೊರಗಡೆಯಿಂದ ಬರೋರು ಶ್ರೀರಂಗಪಟ್ಟಣ ಬಂದರೆ ಶ್ರೀರಂಗಪಟ್ಟಣ ಗಂಜಾಮ್, ಗಂಜಾಮ್ ನಿಮಿಷಾಂಬ, ನಿಮಿಷಾಂಬ ಎಡಭಾಗ ಇರ್ತದೆ, ಬಲಭಾಗ ಬಂದರೆ ಶಂಭುಲಿಂಗೇಶ್ವರ ಸನ್ನಿಧಿ ಇರ್ತದೆ. ಮುನ್ನೂರ ಹದಿಮೂರು ಬಸ್ ಬರ್ತದೆ. ಎಲ್ಲೇ ಕೇಳಿದ್ರೆ ಯಾರೇ ಕೇಳಿದ್ರೆ ಶಂಭುಲಿಂಗೇಶ್ವರ ದೇವಸ್ಥಾನ ಅಂದರೆ ಭಕ್ತರುಗಳು ಎಲ್ಲ ಹೇಳ್ತಾರೆ ಈ ಸ್ವಾಮಿ ಸನ್ನಿಧಿ ಬರೋಕ್ಕೆ.
ತಮ್ಮ ಹೆಸರು ಗುರೂಜಿ?
ತ್ಯಾಗರಾಜ್ ಅಂದ್ಬಿಟ್ಟು.
Thank you.